ಇಡೀ ಅವತ್ತಿನ ದಿನ ನಾನು ಕೂಡ ಇದ್ದೆ. ಆ ಘಟನೆ ನಡೆದ 15 ನಿಮಿಷದಲ್ಲಿ ನಾನು ಸ್ಥಳಕ್ಕೆ ನಾನು ಕೂಡ ಹೋಗಿದ್ದೆ. ಅಲ್ಲಿ ಕೂಡ ತಾವೆಲ್ಲ ನಮ್ಮ ಮೀಡಿಯಾದವರು, ಪತ್ರಿಕೆದವರು ಎಲ್ಲರೂ ಕೂಡ ಇದ್ವಿ. ಆಮೇಲೆ ಇಲ್ಲಿ ನಮ್ಮ ಅವರ ಕಾಕ ಅವರು ಯಮನೂರಪ್ಪಗೆ ಮತ್ತು ನಮ್ಮ ಹದ್ದಿನ ರಾಮಣ್ಣಗೆ, ಕರಿಯಪ್ಪರಿಗೆ ಎಲ್ಲ ಫೋನ್ ಮಾಡಿ ನಾ ಸ್ಪಾಟ್ನ ಕರೆಸಿದೆ. ಆ ಘಟನೆಯನ್ನು ನೋಡಿದ್ವಿ. ನೋಡಿದ ಮೇಲೆ ಗೊತ್ತಾಯ್ತು ಎಲ್ಲ ಯಮನೂರವರು ಅಣ್ಣನ ಮಗ ಅಂತಕ್ಕಂಥ ಗೊತ್ತಾಯ್ತು. ಅಲ್ಲಿಂದ ಹಿಡಿದು ನಾವು ಆತನಿಗೆ ಪೋಸ್ಟ್ ಮಾರ್ಟಮ್ ಮಾಡುವ ಮುಖಾಂತರ ಮತ್ತು ಸ್ಮಶಾನದಲ್ಲಿ ಕೂಡ ನಾವು ಪೂರ್ತಿ ಕೊನೆವರೆಗೂ ಕೂಡ ಜೊತೆಯಲ್ಲಿದ್ವಿ. ಇದು ಒಂದು ಕೊಪ್ಪಳದ ನಗರದಲ್ಲಿ ಮೊದಲಿನ ಬಾರಿಗೆ ಇದು ಇಂಥ ಒಂದು ದೊಡ್ಡ ಅನಾಹುತ ಘಟನೆ ಆಗಿದೆ, ಆಗಬಾರ್ದಿತ್ತು, ಆಗಿದೆ. ಅದಕ್ಕೆ ನಮ್ಮ ಇಡೀ ಸಮಾಜದವರು ಕೂಡ ನಾವು 4-5 ದಿನಗಳಿಂದ ಎಲ್ಲ ಸಮಾಜದ ಮುಖಂಡರು ನಾವು 4-5 ದಿನಗಳಿಂದ ಕೂಡಿ ಬಹಳ ಇಡೀ ನಮ್ಮ ಕ್ಷೇತ್ರದಲ್ಲಿರ್ತಕ್ಕಂಥ ಸಮಾಜ ಬಹಳ ದುಃಖದಲ್ಲಿದೆ. ಇದು ಒಂದು ದೊಡ್ಡ ಅನಾಹುತವಾಗಿದೆ, ಇಂಥದ್ದು ಆಗಬಾರ್ದಿತ್ತು ಅಂತಕ್ಕಂಥ ಒಂದು ದುಃಖದಲ್ಲಿ ನಾವು ಕೂಡ ಬಂದು ಅವರಿಗೆ ಭೇಟಿ ಆಗ್ಬೇಕು ಅಂತಕ್ಕಂಥ ಸಂದರ್ಭ ಇತ್ತು. ಅವ್ರ ಕುಟುಂಬಕ್ಕೆ ಸಂತಾನ ಹೇಳ್ಬೇಕಂತಕ್ಕಂಥ ಭಾವನೆ ಇತ್ತು. ಆದ್ದರಿಂದ ಇವತ್ತು ನಾವೆಲ್ಲ ಸಮಾಜ ಸೇರಿ ಇವತ್ತು ಅವರು ಕುಟುಂಬ ವರ್ಗಕ್ಕೆ ಶಾಂತಿ ನೆಮ್ಮದಿ ಭಗವಂತ ನೀಡಲಿ. ಮತ್ತು ಯಾರೇ ಅದು ಮಾಡಿರುತ್ತಾರೆ, ಯಾರೇ ಇರಲಿ ಅವರು ಕಠಿಣವಾದ ಶಿಕ್ಷೆ ಆಗಬೇಕು. ಮತ್ತೆ ನಮ್ಮ ಸಮಾಜದ ವತಿಯಿಂದ ಕೂಡ ನಾವು ಕೂಡ ಇವತ್ತು ಪೊಲೀಸ್ ಅಧಿಕಾರಿಗಳಿಗೆ, ಪೊಲೀಸ್ ಅಧೀಕ್ಷರಿಗೆ ಹೋಗಿ ಭೇಟಿಯಾಗಿ ಅವ್ರ ಹಿಂದೆ ಇನ್ನೂ ಏನಿದೆ, ಯಾರ್ಯಾರಿದ್ದಾರೆ, ಕಠಿಣ ಅವ್ರಿಗೆ ಅವನ್ನು ಅರೆಸ್ಟ್ ಮಾಡಿ ಕ್ರಮ ಕೈಗೊಳ್ಳಬೇಕು. ಮತ್ತೆ ಎರಡೇ ಕುಟುಂಬಗಳು ಇವತ್ತು ಬೀದಿ ಪಾಲಾಗ್ಲಿಕ್ಕೆ, ಈ ಕುಟುಂಬದವರು ಹಾಳಾಗ್ಲಿಕ್ಕೆ, ನೆಮ್ಮದಿ ಹಾಳು ಮಾಡ್ಲಿಕ್ಕೆ ಏನು ಕಾರಣಕರ್ತ ಆ ಹುಡುಗಿಗೆ ಏನಿದ್ದಾಳೆ ಆಕೆಗೆ ಕೂಟ ಕೂಡಲೇ ಅರೆಸ್ಟ್ ಮಾಡಿ ಅವ್ರ ಮೇಲೆ ಒಂದು ಕೇಸನ್ನು ದಾಖಲೆ ಮಾಡಿ ಅರೆಸ್ಟ್ ಮಾಡಿ ಅವ್ರ ಕಠಿಣವಾದ ಶಿಕ್ಷೆಯನ್ನು ಕೊಡಬೇಕು ಅಂತಕ್ಕಂಥ ಉದ್ದೇಶದಿಂದ ಇವತ್ತು ಅವರ ಮನೆಗೆ ಬಂದು ನಾವು ತಂದೆ ತಾಯಿಗೆ ಅವರ ಕುಟುಂಬ ವರ್ಗಕ್ಕೆ ಭೇಟಿಯಾಗಿ ನಮ್ಮ ಸಮಾಜದ ಎಲ್ಲ ಮುಖಂಡರು ಸೇರಿ ಇವತ್ತು ನಾವು ಬಂದು ಅವ್ರಿಗೆ ಸಂತಾನವನ್ನು ಎಲ್ಲರ ಈಗಾಗಲೇ ನಿನ್ನೆ ಕೂಡ ನಾವು ಸಭೆ ಮಾಡಿದ್ವಿ, ಬೆಳಗಿನ ಕೂಡ ಸಭೆ ಮಾಡಿ ನಮ್ಮ ಸಮಾಜದವರು ಯಾರೂ ಕೂಡ ಅವರಿಗೆ ಬೇಲ್ ಕೊಡ್ತಕ್ಕಂತಾಗ್ಲಿ, ಅವರಿಗೆ ಬೆಂಬಲ ಮಾಡ್ತಕ್ಕಂಥರಾಗ್ಲಿ, ಅವು ಯಾವುದೇ ಕೂಡ ಮಾಡ್ತಕ್ಕಂಥದ್ದು ಆಗ್ಬಾರ್ದು ಅಂತಕ್ಕಂಥ ಒಂದು ಕಠಿಣವಾದ ನಿರ್ಧಾರ ನಮ್ಮ ಸಮಾಜದವರು ತಗೊಂಡಿವಿ. 4 ಜನ ನಾವು ಯಾವುದೇ ಕೂಡ ತಗೋಬಾರ್ದು ಅಂತಕ್ಕಂಥದ್ದಕ್ಕೆ ಒಂದು ನಿರ್ಧಾರ ನಾವು ಮಾಡಿವಾಗ ಮಾಡಿದ್ದಾರೆ. ಅವರಿಗೆ ಕಠಿಣವಾದ ಶಿಕ್ಷೆ ಆಗ್ಬೇಕು. ಅವ್ರ ಶಿಕ್ಷೆ ಮತ್ತೆ ಅವ್ರ ಹಿಂದೆ ಇನ್ನೂ ಯಾರ್ಯಾರಿದ್ದಾರೆ ಅಂತಕ್ಕಂಥದ್ದಕ್ಕೆ ನಾವು ಅದಕ್ಕೆ ತಾವು ಕೂಡ ನಮ್ಮ ಜೊತೆಯಲ್ಲಿದ್ದು ಮತ್ತೆ ಪೊಲೀಸ್ ಇಲಾಖೆಗೆ ಹೇಳಿ ಶಿಕ್ಷೆಯನ್ನು ಕೊಡಿಸ್ತಕ್ಕಂಥ ಕೆಲಸ ತಾವು ಮಾಡಬೇಕು ಅಂತಕ್ಕಂಥ ಮಾತು ಹೇಳಿ. ಅದಕ್ಕ ಈಗ ನಮ್ಗೆ ಅದ್ರ ಗೊತ್ತಾತು. ಈಗ ನಾವು ಸೀದಾ ಹೋಗಿ SP ಅವರಿಗೆ ಭೇಟಿಯಾಗಿ ನಮ್ಮ ಸಮಾಜದಲ್ಲಿ ಯಾರೇ ಇರಲಿ ಅವರು ಅವಂಥರ ಮೇಲೆ, ಯಾಕಂದ್ರೆ ಈಗ ಸಮಾಜದಲ್ಲಿ ಶಾಂತಿಯನ್ನು ಕಟ್ತಕ್ಕಂಥವ್ರು ಏನಿದ್ದಾರೆ, ಶಾಂತಿಯನ್ನು ಕಟ್ತಕ್ಕಂಥ ಯಾರಿದ್ದಾರೆ ಅವರಿಗೆ ತೀವ್ರಗತಿಯಲ್ಲಿ ಅಂಥವ್ರಿಗೆ ಏನು ಸೋಷಿಯಲ್ ಮೀಡಿಯಾದಲ್ಲಿ ಏನು ಇದು ಹಾಕ್ತಾ ಇದ್ದಾರೆ ಅಂಥವ್ರ ತೀವ್ರಗತಿಯಲ್ಲಿ ಕ್ರಮ ಕೈಗೊಂಡು ಅವರಿಗೆ ಆಕ್ಷನ್ ತಗೋಬೇಕು ಅಂತಕ್ಕಂಥ ಮಾತು ನಮ್ಮ ಸಮಾಜದ ವತಿಯಿಂದ ಕೂಡ ನಾವು ಕಂಪ್ಲೇಂಟ್ ಮತ್ತೆ ಆ ಪೊಲಿಟಿಷನ್ಗೆ ಹೋಗಿ ನಮ್ಮ ಸಮಾಜದ ಎಲ್ಲರೂ ಮುಖಂಡರು ನಾವು ಮಾತಾಡಿವಿ. ನಾವು ಮತ್ತೊಂದು ಸಭೆ ಮಾಡಿ ಅಂತ ಯಾರಿದ್ದಾರೆ ಅವರಿಗೆ ನಮ್ಮ ಸಮಾಜದಿಂದ ಬಹಿಷ್ಕಾರ ಮಾಡ್ತಕ್ಕಂಥ ಕೆಲಸ ಕೂಡ ನಾವು ಮಾಡ್ತೀವಿ.
Koppal ದಲ್ಲಿ 50 ವರ್ಷದಿಂದ ನಾವು ಅನಾಥರಾಗಿದ್ವಿ. ದೊಡ್ಡ ಅಹಿತಕರ ಘಟನೆ.
ನಾವು ಯೋಚನೆ ಮಾಡಿಲ್ಲ. ಆ ದಿವಸ ಆ ಘಟನೆ ಆಯ್ತು. ನಾವು 2 ಗಂಟೆ ತನಕ ಯಾರೂ ನಾವು ಮಕ್ಕದಿಲ್ಲ. ಬರೇ ಹಿಂದೂ ಮುಸ್ಲಿಂ ಅಲ್ಲ, ಮಾನವೀಯತೆ ಇದ್ದಾರೆ ಯಾರು ಮಕ್ಕದಿಲ್ಲ. ಅದು ಘಟನೆ ಮರುಕಳಿಸ್ದಂಗ ನಾವು ಎಲ್ಲಾ ಸಮಾಜದವರು ಶಾಂತಿ ಸಭೆ ಒಂದ್ 2-3 ಶಾಂತಿ ಸಭೆ ಮಾಡ್ಬೇಕು ನಾವು. ಹೆಂಗಂದ್ರ ಇವತ್ತು ಕಾಲ ನಾವು ಹಳೆ ಮಂದಿ ಹಿಂದೂ ಮುಸ್ಲಿಂ ಬಹಳ ಪ್ರೀತಿ, ಆದ್ರೆ ಇವತ್ತಿನ ಹುಡುಗರು, ನಿಮ್ಮ ಹುಡುಗರು ನಮ್ಮ ಹುಡುಗರು ದೋಸ್ತಿನ ಅಲ್ಲ. ಇವತ್ತು ಬರೇ ಇವು ಫೇಸ್ಬುಕ್ ವಾಟ್ಸಪ್ ನೋಡಿ ಬಹಳ ವಾತಾವರಣ ಕೊಪ್ಪಳದ ಬಹಳ ಕೆಟ್ಟಿದೆ. ಗಾಂಜಾ, ಅಫೀಮ್ ಒಂದು 18-19 ವರ್ಷರು ಒಂದು 5-6 ಏರಿಯಾದಲ್ಲಿ ಫುಲ್ ಜೋರಿದೆ. ಇದು ನಾವು SP ಗೆ ರಿಕ್ವೆಸ್ಟ್ ಮಾಡ್ತೀನಿ ನಾನು, ಒಂದು ತಿಂಗಳಲ್ಲಿ ಇದು ಗಾಂಜಾ ಯಾರು ಸಪ್ಲೈ ಮಾಡ್ತಾರ, ಎಲ್ಲೆಲ್ಲಿ ಅದಾವು ಎಲ್ಲ ತನಿಖೆ ಆಗಿ ಅವ್ರಿಗೆ ಶಿಕ್ಷೆ ಕೊಡ್ಬೇಕು. ನಾನು ಇನ್ನೊಂದ್ಸಲ SP ಅವ್ರಿಗೆ ಹೇಳ್ತೀನಿ, ಯಾಕಂದ್ರೆ ಇದು ಕೊಪ್ಪಳದಲ್ಲಿ ಬಹಳ ಆಗಿದೆ. ಅದು ಇದರಿಂದ ಇವತ್ತು ಈ ಘಟನೆ ಆಗ್ತಿದೆ.
ಅಲ್ಲ, ಇವರು ಕೂಡ ಗಾಂಜಾ ಸೇವನೆ ಮಾಡ್ತಿದ್ರು ಅಂತ ಹೇಳ್ತೀರಾ ಹಾಗಾದ್ರೆ?
ಈ ಘಟನೆ ಆಗಕ್ ಹೌದು, ಗಾಂಜಾ ಸೇವನೆ ಕೇಳಿವಿ ನಾವು ಸುದ್ದಿ, ಆದ್ರೆ 100ಕ್ಕೆ 100 ಇರ್ಬೋದು ಯಾವ ಮಾತು ಅದ.
ಮತ್ ಪೊಲೀಸರು ಏನ್ ಮಾಡ್ತಾ ಇದ್ರು ಅಂತ ಸರ್ ಈಗ?
ನಾನು ಈ ಸಂದರ್ಭದಲ್ಲಿ ಕಾನೂನು ತನಿಖೆ ಮಾಡ್ಬೇಕಂತ ಹೇಳಕ್ ನಿಂತೀನಿ. ಆಮೇಲೆ ನಮ್ಮ ಸಮಾಜದಿಂದ ನಾವು ಆ 4 ಮಂದಿಗೆ ಯಾರು ಬೇಲು ಕೊಡ್ಸಂಗಿಲ್ಲ, ಯಾರು ಅವ್ರ ಮನೆಗೆ ಭೇಟಿನೂ ಆಗಲ್ಲ ಮಾನವೀಯತೆಯಿಂದ. ಯಾಕಂದ್ರೆ ಅವ್ರು ಮಾಡಿದ್ದು ಸಣ್ಣ ತಪ್ಪಲ್ಲ. ಈ ಸಂದರ್ಭದಲ್ಲಿ ಆಮೇಲೆ ಯಾರ್ಯಾರು ಫೇಸ್ಬುಕ್ನ್ಯಾಗ ಅಹಿತಕರ ಘಟನೆ ಬಗ್ಗೆ ಒಂದು ಬೆಂಕಿ ಹಚ್ಚ ಕೆಲಸ ಮಾಡ್ತಾ ಇದ್ದಾರೆ. ಇಷ್ಟೆಲ್ಲ ದೊಡ್ಡ ಘಟನೆ ಆಗಿದೆ, ಆದ್ರೆ ಅವ್ರಿಗೆ ಅವಿವೇಕಿಗಳು ಅವರು ಬೆಂಕಿ ಹಚ್ಚ ಘಟನೆ ಏನ್ ಹಾಕ್ಯಾರ ಅವ್ರು. ಬಳ್ಳಾರಿಯಿಂದ ಬಂದ ಬೊಗಳ ನಾಯಿ ಅಂದ್ರೆ ಒಬ್ಬರು ಮಿನಿಸ್ಟರ್, ಯಾರೇ ಪಾರ್ಟಿ ಇರ್ಲಿ, ಅದು ಮಾತಾಡೋದು ತಪ್ಪು. ಅವ್ರಿಗೂ ನಾವು ಶಿಕ್ಷೆ ಕೊಡಿಸ್ತೀವಿ. ಇವತ್ತು ಎಲ್ಲರೂ ಮಾತಾಡಿ SP CPIಗೆ ಹೋಗಿ ಯಾರ್ಯಾರು ಫೇಸ್ಬುಕ್ನಾಗ ಕಾಮೆಂಟ್ಸ್ ಹಾಕ್ಯಾರ ತಪ್ಪು ತಪ್ಪು, ಅವ್ರ ಬಗ್ಗೆ ನಾವು ತನಿಖೆ ವಹಿಸಿ ಮಾತಾಡ್ತೀವಿ.
ಇತಿಹಾಸದಲ್ಲಿ ಕೊಪ್ಪಳದಲ್ಲಿ ಇಂಥ ಘಟನೆ ಆಗಿದ್ದಿಲ್ಲ, ಇನ್ನು ಮುಂದೆ ಆಗಬಾರ್ದಂತ ನಾನು ದೇವರಲ್ಲಿ ಕೇಳ್ಕೊಂತೀನಿ. ಆಮೇಲೆ ಈ ಕುಟುಂಬಕ್ಕೆ ನಮ್ಮ ಅಂಜುಮನ್ ಕಮಿಟಿಯಿಂದ, ನಮ್ಮ ಎಲ್ಲಾ ಸಮಾಜದ ವತಿಯಿಂದ ನಾವು ಅವರ ಬೆನ್ನೆಲುಬಾಗಿ ನಿಂತಿದ್ದೀವಿ. ಆಮೇಲೆ ಆ ಫೇಸ್ಬುಕ್ ಅಲ್ಲಿ ಕಮೆಂಟ್ ಏನು ನಡೆಯಕತ್ತಾವ, ಇವತ್ತೇ ನಾವು ಎಲ್ಲಾ ಸಮಾಜದ ಯುವಕರಿಗಾಗ್ಲಿ ಎಲ್ಲರಿಗಾಗ್ಲಿ ಕರೆದು ಒಂದು ಸಭೆಯನ್ನು ಮಾಡಿ ಇಂಥ ಫೇಸ್ಬುಕ್ ಅಲ್ಲಿ ಕಮೆಂಟ್ ಮಾಡೋದು ಹೇಳೋದು ಅದು ಬಹಳ ದುಃಖಕರ. ಆಮೇಲೆ ಈ Koppal ಸಮಾಜ ಯಾವಾಗಲೂ ಶಾಂತಿಯುತ ಐತಿ. ಇದು ಮುಂದೆ ಅಹಿತಕರ ಘಟನೆ ಇದು ನಡಿಬಾರ್ದು. ಆಮೇಲೆ ಬಹಳ ದುಃಖಕರ ಸಂಗತಿ ಅದು. ಇಂಥ ಆ ಸಮಾಜ ನಮ್ಮ ಸಮಾಜ ಇದ್ದಂಗೆ ಇಷ್ಟು ವರ್ಷದಿಂದ ನಾವು ನೋಡಿದಂದ್ರೆ ಯಾವುದೂ ಒಂದು ಘಟನೆ ನಡೆದಿಲ್ಲ. ಗಣೇಶ ಚತುರ್ಥಿ ಆಗಲಿ ಯಾವ್ದಾರ ಎಲ್ಲರೂ ಕೂಡಿ ಒಂದು ನಡೆಯುವಂತ ಸಂದರ್ಭ ಇಲ್ಲಿ ಕೊಪ್ಪಳದಲ್ಲಿ ನಡೀತಾ ಇದೆ, ಮುಂದೂ ಬರೀತಿದೆ. ಆಮೇಲೆ ಆ ಕುಟುಂಬಕ್ಕೆ ನಾವು ಎಲ್ಲ ನಮ್ಮ ಸಮಾಜದಿಂದ ನಾವು ಅವರು ಬೆನ್ನೆಲುಬಾಗಿ ನಿಂದಿರ್ತೇವೆ ಅಂತ ನಾವು ಇಲ್ಲಿ.